ಮತ್ತೆ ನೀವು ಕೊಡಗುನ ಚೂಸ್ ಮಾಡಬಾರ್ದು. ನೀವು ಕೊಡಗು ಬಂದ್ರೆ ಎಲ್ಲ ನಾನ್ ವೆಜ್, ಯಾರು ವೆಜ್ ಚೆನ್ನಾಗಿ ಮಾಡೋದಿಲ್ಲ ಅಷ್ಟು ಚೆನ್ನಾಗಿ. ಹೌದಾ?
Hi friends, welcome to my channel Stories by Indira. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ನಾನು ಎಲ್ಲಿ ಮಾಡ್ತಾ ಇದ್ದೀನಿ?
ಕೊಣನೂರಿನ ತೂಗು ಸೇತುವೆ.
ಕುಶಾಲನಗರ. ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು?
ನೆಕ್ಸ್ಟ್ ಮಡಿಕೇರಿ.
ಮಡಿಕೇರಿ. ಮತ್ತೆ ನಡೀರಿ ಹೋಗೋಣ, ನೋಡೋಣ. ಚಲೋ.
ಓಕೆ.
ಫ್ರೆಂಡ್ಸ್, ನಾನು ಹಾಸನ್ ಫ್ರೆಂಡ್ಸ್ ಜೊತೆ one day trip ಹೋಗ್ತಾ ಇದ್ದೀವಿ ಎಲ್ಲರೂ ಸೇರಿಕೊಂಡು. ಎಲ್ಲಿ ಹೋಗ್ತಾ ಇದ್ದೀವಪ್ಪ ಅಂದರೆ ನಾವು ಮಡಿಕೇರಿಗೆ ಹೋಗ್ತಾ ಇದ್ವಿ. ಮಡಿಕೇರಿಗೆ ಹೋಗ್ಬೇಕಾದ್ರೆ ಆನ್ the ವೇಯಲ್ಲಿ ಇದು ಕುಶಾಲನಗರ ತೂಗು ಸೇತುವೆ ಬರುತ್ತೆ, ತುಂಬ ಚೆನ್ನಾಗಿದೆ. ಹಾಗಾಗಿ ನಾವು ಅಲ್ಲೇ ಇಳ್ಕೊಂಡು ಆ ತೂಗು ಸೇತುವೆ ನೋಡಿಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು ಅಂದರೆ ಬೆಳಗಿನ ಜಾವ ಸೂರ್ಯೋದಯ ಆಗ್ತಾ ಇತ್ತು. ಇಲ್ಲಿ ಹಾಲು ಕರೀತಾ ಇದ್ದಾರೆ. ಬೆಳಗಿನ ಜಾವದಲ್ಲಿ ಹಕ್ಕಿ ಚಿಲಿಪಿಲಿ ಸೌಂಡು, ನೀರಿನ ಕೆಳಗಡೆ ನೀರು ಹರಿಯೋ ಸೌಂಡು, ಮತ್ತು ಇಲ್ಲಿ ನೋಡಿ ಕುರಿ ಇದೆ, ಕುರಿ ಜೊತೆ ಆಟ ಆಡ್ತಿದ್ದೀನಿ. ಫುಲ್ಲು ನೇಚರ್ ಅಂತ ಅಷ್ಟು ಚೆನ್ನಾಗಿತ್ತಂದ್ರೆ ಅಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು ನನಗೆ ಇದೆಲ್ಲ ನೋಡಿ. ಇವರೇ ನೋಡಿ ನನ್ನ ಫ್ರೆಂಡು ರಾಧಾ ಅಂತಂದು, ಇವ್ರ ಕಡೆಯಿಂದ ನಾನು one day Tripಗೆ ಹೋಗಿದ್ದೆ ನಾನು. ಇವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವರೆಲ್ಲ ನನಗೆ ಹೊಸಬ್ರು. ಆದರೆ ನನಗೇನು ಅವರು ಹೊಸಬ್ರು ಅನಿಸ್ಲಿಲ್ಲ, ಯಾಕಂದರೆ ಎಲ್ಲರೂ ನನ್ನ ಜೊತೆ ಅಷ್ಟು ಮಿಂಗಲ್ ಆಗಿದ್ದರು, ಅಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ರು. ಏನಪ್ಪ ಹಳೆ ಫ್ರೆಂಡ್ಸು ಕ್ಲೋಸ್ ಆಗಿದ್ದೀವಿ ಅನ್ನೋ ಥರ ಆ ಥರ ನಮ್ಮ ಜೊತೆ ಎಲ್ಲರೂ ಇದ್ದರು. ನಾನು ಅದೇ ಥರ ಅವ್ರ ಜೊತೆ ಎಲ್ಲ ಸೇರಿಕೊಂಡು ತುಂಬ ಎಂಜಾಯ್ ಮಾಡ್ತಾಯಿದ್ದೆ. ನೋಡಿ, ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ನಾವೆಲ್ಲರೂ ಯಾವ ಥರ ಹೋಗ್ತಾ ಇದ್ದೀವಿ ಅಂತಂದು. ಫುಲ್ಲು ಎಂಜಾಯ್ ಮಾಡ್ಕೊತ ಮಸ್ತ್ ಮಜಾ ಮಾಡ್ಕೊತ ಹೋಗ್ತಾ ಇದ್ದೀವಿ ನೋಡಿ ಗಾಡಿಯಲ್ಲಿ ನಾವು. ಹಾಡು ಹಾಕಿದ್ರು, ಹಾಡಿಗೆ ಡ್ಯಾನ್ಸ್ ಮಾಡ್ಕೊತ. ರೋಡ್ ಬೇರೆ ಹೆಂಗಿದೆ ಅಂದರೆ ನೋಡಿ, ಇಲ್ಲಿ ನಾನು ರೋಡ್ ತೋರಿಸ್ತೀನಿ. ಕರ್ವ್ ಇದೆ ರೋಡ್ ತುಂಬ. ಈ ಮಡಿಕೇರಿಗೆ ಹೋಗ್ಬೇಕಾದ್ರೆ ಹಾಗೆ ಎಲ್ಲ ಸೀದಾ ರೋಡ್ ಇಲ್ಲ, ಕರು ಇರುತ್ತಲ್ಲ, ಡ್ಯಾನ್ಸ್ ಮಾಡೋಕೆ ಆಗ್ತಾ ಇರಲಿಲ್ಲ ಗಾಡಿಯಲ್ಲಿ. ಕರ್ವ್ ಆದ ತಕ್ಷಣ ಹಿಂಗೆ ಬ್ಯಾಲೆನ್ಸು ಹೋಗೋದು ಮಾಡೋಗ್ತಿತ್ತು. ಆದ್ರೂ ಬಿಡಲಿಲ್ಲ ನಾವು, ಅದರಲ್ಲೇ ಎಲ್ಲರೂ ಸೇರಿಕೊಂಡು ಡ್ಯಾನ್ಸ್ ಮಾಡೋದು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು, ಮಾಡ್ತಾ ಇದ್ದೀನಿ. ಕರ್ವ್ ಆದ ತಕ್ಷಣ ಬ್ಯಾಲೆನ್ಸ್ ಆಗ್ತಾ ಇರಲಿಲ್ಲ, ಸೀಟ್ ಮೇಲೆ ಒಬ್ರ ಕಡೆ ಒಬ್ಬರು ಹಿಂಗೆ ಇದು ಬ್ಯಾಲೆನ್ಸ್ ಆಗ್ತಾ ಇರಲಿಲ್ಲ. ಹಾಗಾಗಿ ಅಂದ್ರೂ ಬಿಡಲಿಲ್ಲ, ಎಲ್ಲರೂ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಎಷ್ಟು ಖುಷಿಯಿಂದ ಇದ್ದೀವಿ ನೋಡಿ ನಾವೆಲ್ಲರೂ. ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ಟ್ರಿಪ್ ಮಾತ್ರ, ಅಷ್ಟು ಚೆನ್ನಾಗಿತ್ತು. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ನಾವು ಎಲ್ಲೆಲ್ಲಿ ಹೋಗಿದ್ದೀವಿ ಅಂತಂದು. ಇದಾದ ತಕ್ಷಣ 8:30 9 ಗಂಟೆ ಆಯಿತು. ಟಿಫಿನ್ಗೆ ಮಡಿಕೇರಿಯಲ್ಲೇ ನಿಲ್ಲಿಸಿದ್ವಿ. ಎಲ್ಲರೂ ಮಸಾಲೆ ದೋಸೆ ಹೇಳಿದರು, ಇಡ್ಲಿ ವಡ ಹೇಳಿದರು, ಟೀ ಕಾಫಿ ಯಾರಿಗೇನು ಬೇಕು ಅದನ್ನು ಆರ್ಡ್ರ್ ಮಾಡಿ ಟಿಫಿನ್ ತಿಂತಾ ಇದ್ವಿ ನಾವು. ಇಲ್ಲಿ ಒಂದು 7 ಜನ ಇದ್ವಿ, ಆ ಕಡೆ ಒಂದು 7 ಜನ ಕೂತಿದ್ರು. ಒಟ್ಟು ನಾವು ಟ್ರಿಪ್ಪಿಗೆ ಹೋಗಿದ್ದ ಜನ 13 ಜನ, ಅದೇ 12 ಜನ. ಒಬ್ರದ್ದು ಯಾರಪ್ಪ ಅಂದ್ರೆ ರಜನಿ ಅಂತಿದ್ದಾರೆ, ಅವ್ರ ಮಗಳು ಒಬ್ಬಳೇ ಇದ್ಲು. ಹಿಂಗಾಗಿ 13 ಜನ ಹೋದ್ವಿ. ಇದು ನೋಡಿ ಗ್ಲಾಸ್ ಬ್ರಿಡ್ಜ್ ಅಂತ ಇದೆ, ಅದು ತುಂಬ ಚೆನ್ನಾಗಿತ್ತು. ಆದರೆ ಅದೇನೋ ಇವಾಗ ಕಟ್ಟಡ ನಡೀತಾ ಇದೆ ಅಂತೆ, ಹಾಗಾಗಿ ಕ್ಲೋಸ್ ಮಾಡಿದರು. ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನಮ್ಗೆ ಅದು ನೋಡೋಕ್ಕೆ ಚಾನ್ಸ್ ಸಿಗಲಿಲ್ಲ. ಇವಾಗ ನೋಡಿ ಮತ್ತೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ತಲಕಾವೇರಿಗೆ ಹೋಗ್ತಾ ಇದ್ದೀವಿ ನೋಡಿ. ಅದನ್ನ ಸೀನ್ ನೋಡಿ ಹೆಂಗಿದೆ ನೋಡಿ, ಬೆಟ್ಟ ನೋಡಿ 1 2 3 ಇಂಚು ದೂರ ಇದೆ. ಇಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇದು ಬಿಸಿಲಿದೆಯಲ್ಲ, ಹಾಗಾಗಿ ನಿಮಗೆ ಕ್ಲಿಯರ್ ಕಾಣ್ತಾ ಇಲ್ಲ. ಒಂಥರ ಹಸೂರು ಬಟ್ಟೆ ಹಾಸಿದ್ದಾರೆ ನಂತರ ಆ ಥರ ಇತ್ತು ಬೆಟ್ಟ. ನಾವು ನೋಡಿ ಇವಾಗ ತಲಕಾವೇರಿ ಹತ್ರ ಬಂದ್ವಿ. ಈಗ ನಾವು ತಲಕಾವೇರಿ ಅಂದರೆ ಏನಪ್ಪ ಅಂದರೆ ಇಲ್ಲಿ ಕಾವೇರಿ ನದಿ ಉದ್ಭವ ಆಗಿದ್ದು ಇಲ್ಲೇ ತಲಕಾವೇರಿ ಹತ್ರನೇ ಉದ್ಭವ ಆಗಿದ್ದು ಸ್ಥಳ ಇದು. ನಾವೀಗ ಅಲ್ಲಿ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಾನು ನಿಮಗೂ ಕರ್ಕೊಂಡು ಹೋಗ್ತೀನಿ ಅಲ್ಲಿ. ಇವಾಗ ನೋಡಿ ಇಲ್ಲಿ ನಾವು ನಮ್ಮದು TT ಎಲ್ಲ, ಹಿಂಗಾಗಿ ನಮ್ಮದು ಮೇಲೆ ಬಿಡೋದಿಲ್ಲ ದೊಡ್ಡ ಗಾಡಿ. ಕಾರು ಅದು ಇದ್ದರೆ ಕಾರೆಲ್ಲ ತೊಗೊಂಡು ಮೇಲೆವರೆಗೂ ಹೋಗ್ಬೋದು. ನೋಡಿ ಫ್ರೆಂಡ್ಸ್ ಎಲ್ಲ ಎಷ್ಟು ಖುಷಿಯಾಗಿದ್ದಾರೆ, ಅಷ್ಟು ಕ್ಲೋಸ್ ಆಗಿದ್ದರು ನನ್ನ ಜೊತೆ. ನೋಡಿ ಇಲ್ಲಿಂದ ನಾವು ಹೋಗಬೇಕು ಮೇಲೆ, ಅದು ತಲಕಾವೇರಿ ಹತ್ರ. ನಾವು ಇಲ್ಲಿಂದ ಇಲ್ಲಿ ಲೆಫ್ಟ್ ಸೈಡು ಚಪ್ಪಲ್ ಬಿಡೋ ಸ್ಟ್ಯಾಂಡ್ ಇದೆ, ಆ ಕಡೆ ಎಲ್ಲರೂ ಸ್ಲಿಪ್ಪರು ಬಿಟ್ಟು ಇವಾಗ ನಾವು ಹೋಗ್ತಾ ಇದ್ದೀವಿ ನೋಡಿ. ನೋಡಿ ಆ ಮಗು ಜೊತೆ, ನಮ್ಮ ಫ್ರೆಂಡ್ ಮಗಳು ಇವಳು, ಅವಳ ಜೊತೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ ಮೇಲ್ಗಡೆ. ಅಲ್ಲಿ ವಿಡಿಯೋ ಮಾಡೋಕ್ಕೆ ಕೊಡಲಿಲ್ಲ ನನಗೆ, ನಿಮಗೆ ತೋರಿಸ್ಬೋದಾಗಿತ್ತು ಎಲ್ಲಿ ಉದ್ಭವ ಆಗಿದ್ದಾಳೆ ಕಾವೇರಿ ಅಂತಂದು. ಮೊದಲೆಲ್ಲ ಕೊಡ್ತಾಯಿದ್ರು, ಈಗೆಲ್ಲ ರೂಲ್ಸ್ ಮಾಡಿದ್ದಾರೆ ವಿಡಿಯೋ ಮಾಡೋ ಇದಿಲ್ಲ ಅಂತ. ಅದನ್ನು ಮೇಲಿಂದ ಒಂದು ಸ್ವಲ್ಪ ಮಾಡಿದೆ. ಇಲ್ಲಿ ಸಿಲ್ವರ್ ಕಲರ್ದು ಗೋಪುರ ಕಾಣುತ್ತಲ್ಲ, ಅಲ್ಲೇ ಇರೋದು. ಅಲ್ಲೆಲ್ಲ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದು ಇಲ್ಲೆಲ್ಲ ಕೂತ್ಕೊಂಡು ಒಂದು ಗ್ರೂಪ್ ಫೋಟೋ ತೆಕ್ಕೊಂಡಿವಿ ನಾವು. ಇಲ್ಲೇ ನೋಡಿ ಈ ಕಡೆ ರೈಟ್ ಸೈಡ್ ಇದೆ, ಈ ಕಡೆ ಎಲ್ಲ ಒಂದು ರೌಂಡ್ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಅದಾದಮೇಲೆ ಇಲ್ಲಿ ಮೇಲ್ಗಡೆ ಒಳಗಡೆ ಬಂದ್ವಿ. ಒಳಗಡೆ ಬಂದರೆ ಇಲ್ಲಿ ಎರಡು ದೇವಸ್ಥಾನ ಇದೆ. ಎರಡು ದೇವಸ್ಥಾನ ಯಾವುದಪ್ಪ ಅಂತಂದರೆ ಇಲ್ಲಿ ಫಸ್ಟಿಗೆ ಲಿಂಗು ಇದೆ, ತೋರಿಸ್ತೀನಿ ನಿಮಗೆ. ಇದು ಲಿಂಗು ಇದೆ. ಆ ಕಡೆ ಲೆಫ್ಟ್ ಸೈಡ್ ಏನಿದೆ ಅಲ್ಲ ಅದು ಗಣಪತಿ ದೇವಸ್ಥಾನ ಇದೆ. ಅಲ್ಲಿ ಗಣಪತಿ ದೇವಸ್ಥಾನ. ಎರಡು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ನಿಮ್ಗೊಂದು ರೌಂಡು ತೋರಿಸ್ತಾ ಇದ್ದೀನಿ ನೋಡಿ ನಾನು. ತುಂಬ ಚೆನ್ನಾಗಿದೆ ಸೀನರಿ ಮಾತ್ರ, ಹಚ್ಚ ಹಸಿರು. ಈ ನಾವು ಹೋಗಿದ್ದು ಟೈಮನ್ನು ತುಂಬ ಚೆನ್ನಾಗಿ, ನವಂಬರೆಲ್ಲ, ಹಾಗಾಗಿ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಅಲ್ಲಿ ನಾನು ಉದ್ಭವ ಆಗುತ್ತಲ್ಲ ಕಾವೇರಿ ನದಿ, ಅಲ್ಲಿಂದ ಈ ಕಡೆ ಈ ಬಸವಣ್ಣನ ಬಾಯಲ್ಲಿ ಬಂದು ಈ ಕಡೆಯಿಂದ ಮತ್ತೆ ಹಿಂಗೆ ಹೋಗುತ್ತೆ. ಅದು ಎಲ್ಲೆಲ್ಲಿ ಹೋಗುತ್ತೋ ಗೊತ್ತಿಲ್ಲ, ಅದು ಮಾತ್ರ ಗೊತ್ತಾಗಿಲ್ಲ. ಇಲ್ಲಿ ಉದ್ಭವ ಆಗಿದ್ದು ಅಂತಂದು ಇಲ್ಲಿ ಮಾತ್ರ ಗೊತ್ತು. ಅದು ಕಾವೇರಿ ನದಿ ಎಲ್ಲೆಲ್ಲೇ ಹರಿದು ಹೋಗಿದ್ದಾಳೋ ಗೊತ್ತಿಲ್ಲ ಅದು ಡೀಟೇಲ್ ಆಗಿ. ನೋಡಿ ಇಲ್ಲಿಂದನೂ ಒಂದು ಸ್ವಲ್ಪ ತೆಗೆದಿದ್ದೀನಿ ನಾನು, ಅಷ್ಟು ಕ್ಲಿಯರ್ ಬಂದಿಲ್ಲ. ನೋಡಿ ಇಲ್ಲಿ ಸಿಲ್ವರ್ ಗೋಪುರ ಕಾಣ್ತಾ ಇದೆಯಲ್ಲ, ಇಲ್ಲೇ ಉದ್ಭವ ಆಗೋದು. ಇಲ್ಲೆಲ್ಲ ನೀರಿದೆಯಲ್ಲ, ಅಲ್ಲೆಲ್ಲ ಟಿಕೆಟ್ ತಗೋಬೇಕು. ಅದರಲ್ಲಿ ಸ್ನಾನ ಮಾಡಬೇಕಂದ್ರೆ, ಮುಳುಗಿ ಏಳ್ಬೇಕಂದ್ರೆ ಅಲ್ಲಿ ಟಿಕೆಟ್ ಇರುತ್ತೆ. ಟಿಕೆಟ್ ತೊಗೊಂಡ್ರೆ ಅಲ್ಲಿ ಒಳಗಡೆ ಬಿಡ್ತಾರೆ ನೀರಲ್ಲಿ, ಇಲ್ಲಾಂದರೆ ಬಿಡೋದಿಲ್ಲ. ಸುಮ್ಮ ಹಾಗೆ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ಬೋದು. ಎಲ್ಲ ನಾವು ನಮಸ್ಕಾರ ಎಲ್ಲ ಮಾಡ್ಕೊಂಡು ಇವಾಗ ನೋಡಿ ಮತ್ತೆ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ರಿಟರ್ನ್ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಭಾಗಮಂಡಲ್ಗೆ ಹೋಗ್ತಾ ಇದ್ದೀವಿ ನಾವು. ಭಾಗಮಂಡಲಲ್ಲಿ ನೋಡಿ ಇಲ್ಲಿ ನದಿ ಇದೆ ನೋಡಿ, ಇಲ್ಲಿ ಸಂಗಮ ಇದು.
ಎರಡು ನದಿ ಸೇರಿ ಸಂಗಮ ಆಗಿದೆ ಇಲ್ಲಿ. ಇಲ್ಲಿ ಈ ಮನೆಯಲ್ಲಿ ಹಿರಿಯರು ಯಾರಾದರೂ ತೀರ್ಕೊಂಡ್ರೆ ಅಲ್ಲಿ ಪಿಂಡ ಬಿಡೋದು ಮಾಡೋದು, ಅಲ್ಲಿ ಪೂಜೆ ಅದೆಲ್ಲ ಮಾಡಿಸೋದಿದ್ರೆ ಅಲ್ಲೆಲ್ಲ ಮಾಡ್ತಾರೆ. ಅದಾದಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಭಾಗಮಂಡಲ ದೇವಸ್ಥಾನ ಯಾವುದಂದ್ರೆ ಭಂಗಡೇಶ್ವರ ದೇವಸ್ಥಾನ ಇದು. ಇಲ್ಲಿ ಒಳಗಡೆ ಹೋದ್ವಿ ನಾವು. ಒಳಗಡೆ ಹೋಗಿ ನಾವು ಭಜನೆ ಮಾಡಿದ್ವಿ ನೋಡಿ. ದರ್ಶನ ಆದಮೇಲೆ ಭಜನೆ ಮಾಡಿದ್ವಿ ಕೂತ್ಕೊಂಡು. ನೋಡಿ, ದರ್ಶನ ಆಯಿತು, ಮತ್ತು ಭಜನೆನೂ ಮಾಡಿದ್ವಿ ನಾವು. ಒಂದೆರಡು ಹಾಡು ಹೇಳಿದ್ವಿ ಕೂತ್ಕೊಂಡು. ಅಷ್ಟೊತ್ತರಲ್ಲಿ ಮಂಗಳಾರತಿ ಆಯಿತು. ಮಂಗಳಾರತಿ ಆದಮೇಲೆ ಊಟದ್ದು ಟೈಮ್ ಆಯ್ತಲ್ಲ, ಮತ್ತೆ ಯಾಕೆ ಬಿಡೋಣ, ಊಟ ಟೈಮೆಲ್ಲ ಪ್ರಸಾದ ತೊಗೊಂಡೇ ಹೋಗೋಣ ಅಂತಂದು ನಾವಿಲ್ಲಿ ಊಟಕ್ಕೆ ಲೈನಿಗೆ ನಿಂತಿದ್ವಿ. ಆಗಲೇ ತೋರಿಸಿದ್ನಲ್ಲ ನಿಮಗೆ ನಾನು ಹಾರ ಹಾಕಿದ್ದು ದಾಸವಾಳದ ಅದು ಎಷ್ಟು ಚೆನ್ನಾಗಿ ಎಣೆದಿದ್ದಾರಲ್ಲ. ಆ ಕಡೆ ಒಂಥರ ಎಣಿಕೆ, ನಮ್ಮ ಕಡೆ ಒಂಥರ ಹೂವು ಎಣೆಯೋದು. ಇವಾಗ ನೋಡಿ ನಾವು ಲೈನಿಗೆ ನಿಂತಿದ್ದೀವಿ ಊಟಕ್ಕೆ. ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಹೊರಗಡೆ ಬಂದು ಇನ್ನೊಂದು ಗ್ರೂಪ್ ಫೋಟೋ ಒಂದು ತೆಕ್ಕೊತಾ ಇದ್ವಿ. ಇದಾದಮೇಲೆ ಇಲ್ಲಿಂದ ಮತ್ತೆ ಎಲ್ಲಿಗೆ ಬಂದ್ವಿ ಅಂದರೆ ನಾವು ಹಬಿ ಫಾಲ್ಸಿಗೆ ಬಂದ್ವಿ. ಹಬಿ ಫಾಲ್ಸಿಗೂ ಟಿಕೆಟ್ ಇದೆ. ಮೊದಲು ಟಿಕೆಟ್ ಏನು ಇರ್ತಿರ್ಲಿಲ್ಲ, ಈಗೆಲ್ಲ ರೂಲ್ಸ್ ಮಾಡಿದ್ದಾರೆ. ಟಿಕೆಟ್ ತೊಗೊಂಡು ನಾವು ಈ ಕೆಳಗಡೆ ಹೋಗ್ತಾ ಇದ್ವಿ. ನಾನು ಇದು 4ನೇ ಸಲ ಬರ್ತಾ ಇರೋದು. ನಾನು ಯಾವಾಗಪ್ಪ ಅಂತಂದರೆ ನಮ್ಮ ಮನೆಯವ್ರ ಜೊತೆ ಒಂದು ಸಲ ಬಂದಿದ್ವಿ ನಾವು, ನಮ್ಮ ಫ್ಯಾಮ್ಲಿ, ಆಮೇಲೆ ನಮ್ಮ ಫ್ರೆಂಡ್ಸು, ನಮ್ಮ ಮನೆಯವ್ರ ಫ್ರೆಂಡ್ಸ್ ಜೊತೆ ಒಂದು ಸಲ ಬಂದ್ವಿ, ಆಮೇಲೆ ನಮ್ಮ ಫ್ಯಾಮ್ಲಿ ಎಲ್ಲ ಸೇರ್ಕೊಂಡು ಒಂದು ಸಲ ಬಂದಿದ್ವಿ. ಈಗ ಇದು ಒಂದು ಸಲ 4ನೇ ಸಲ ಬರ್ತಾ ಇರೋದು ನಾನು. ನೋಡಿ, ಇನ್ನೂ ನಾನು ಕೆಳಗಿಳಿದಿಲ್ಲ. ಇಲ್ಲಿಂದ ಕಾಣಿಸ್ತಾ ಇತ್ತು ಫಾಲ್ಸು. ಇಲ್ಲಿಂದ ಮೇಲಿಂದ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ ನಾನು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ಫಾಲ್ಸು ಮೇಲಿಂದ. ಅದಾದಮೇಲೆ ಇವಾಗ ಕೆಳಗಡೆ ಹೋದೆ. ಕೆಳಗಡೆ ಹೋಗಿ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಅಲ್ಲಿಂದ ಫಾಲ್ಸ್ ಇಲ್ಲ, ಇಲ್ಲೊಂದು ಬ್ರಿಡ್ಜ್ ಇತ್ತು. ಆ ಬ್ರಿಡ್ಜ್ ಎಲ್ಲ ಹಾಳಾಗೋಗಿದೆ ನೋಡಿ ಇವಾಗ. ಚೆನ್ನಾಗಿತ್ತು ಅದು, ಬ್ರಿಡ್ಜ್ ಎಲ್ಲ ಇತ್ತು, ಹಾಗೆ ಅದೆಲ್ಲ ಅದು ಹಾಳಾಗೋಗಿದೆ. ಇಲ್ಲೊಂದು ವಿಡಿಯೋ ಮಾಡಿದ್ದೀನಿ ನೋಡಿ ನಾನು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಇನ್ನು ಮಳೆಗಾಲಕ್ಕೆ ಬಂದರೆ ಅಲ್ಲಿನ ಫಾಲ್ಸ್ ಬೀಳ್ತಾ ಇದ್ದರೆ ಅಲ್ಲಿದ್ದು ನೀರು ಹಿಬ್ಬನಿಯಾಗಿ ನಮಗೆಲ್ಲ ಸಿಡಿತಾ ಇತ್ತು, ಆ ಥರ ಆಗ್ತಾಯಿತ್ತು. ಇವಾಗೇನು ಮಳೆ ಇಲ್ವಲ್ಲ, ಹಿಂಗಾಗಿ ಅಷ್ಟು ಎಫೆಕ್ಟ್ ಅನ್ನಿಸ್ತಾ ಇಲ್ಲ. ಮಳೆಗಾಲದಲ್ಲಿ ಬಂದರೆ ಅದು ಒಂಥರ ಚೆನ್ನಾಗಿರುತ್ತೆ, ಹಿಬ್ಬನಿ ಬರ್ತಾ ಇರುತ್ತೆ ನಮ್ಮ ಕಡೆ. ಮತ್ತು ಅದೆಲ್ಲ ನೋಡ್ಕೊಂಡು ಈಗ ರಿಟರ್ನ್ ಹೋಗ್ತಾ ಇದ್ವಿ. ಮೇಲೆ ಹಪ್ಪಲ್ಲ ತೆಗ್ ಬರ್ತಾ ಇದೆ, ನಿಧಾನವಾಗಿ ಹತ್ತುತ್ತಾ ಇದ್ವಿ. ಅದಾದಮೇಲೆ ಇಲ್ಲಿ ಇದು ದುಬಾರಿಗೆ ಬಂದ್ವಿ. ದುಬಾರಿಗೆ ಬಂದರೆ ಟೈಮ್ ಆಗೋಗಿತ್ತು. ಅಂದರೆ ತುಂಬ ರಶ್ ಇತ್ತು, ಲೈನ್ ಅಂದ್ರೆ ಅಷ್ಟು ದೊಡ್ಡ ಲೈನ್ ಇತ್ತು. ಆ ಆಟ ಟಿಕೆಟ್ ತೊಗೊಂಡು ಆ ಬೋಟು, ನಮಗೇನು ಟಿಕೆಟ್ ಸಿಗೋದಿಲ್ಲ ಏನಿಲ್ಲ. ಈ ನದಿಯಿಂದ ಆ ಕಡೆ ಹೋಗಬೇಕು ಬೋಟಲ್ಲಿ. ಆ ಕಡೆ ಹೋದರೆ ಅಲ್ಲೆಲ್ಲ ಆನೆಗಳೆಲ್ಲ ಇರುತ್ತೆ. ಹೀಗಾಗಿ ಆಗೋದಿಲ್ಲ ಬಿಡು ಅಂತಂದು ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ರಶ್ ಇದೆ, ಅಷ್ಟು ರಶ್ ಇದೆ. ಎಲ್ಲ ರಜೆಗೆಲ್ಲ ವ್ಯಾನ್, ದೊಡ್ಡ ದೊಡ್ಡ ವ್ಯಾನ್ಗಳು ಬಂದಿದ್ದಾವೆ, ಕಾರುಗಳು, ಪಾರ್ಕಿಂಗ್ ಮಾಡೋಕ್ಕೂ ಜಾಗ ಇಲ್ಲ. ನೋಡಿ ಎಷ್ಟು ದೊಡ್ಡ ಲೈನ್ ಇದೆ ನೋಡಿ. ಇಲ್ಲೆಲ್ಲ ಹಾರ್ಸ್ ರೈಡೂ ಇತ್ತು ನೋಡ್ವಿ. ಇದಂತರ ಆಗಿಲ್ಲ, ಮುಂದಿನ ನಿಸರ್ಗಧಾಮಕ್ಕಾರ ಹೋಗೋಣ ನೋಡೋಣ ಅಂತ ಬೇಗ ಬೇಗ ಹೋದ್ವಿ. ಆದ್ರೂ ಅದನ್ನು ಆಗಲಿಲ್ಲ. ನೋಡಿ ಇದು ಫಸ್ಟ್ ಎಂಟ್ರಿ ಏನೂ ಇರಲಿಲ್ಲ, ಡೈರೆಕ್ಟು ಒಳಗಡೆ ಹೋಗಿ ಒಳಗಡೆ ಬೋಟಿಗೆ ಟಿಕೆಟ್ ತೊಗೊತಾ ಇದ್ವಿ. ಇವಾಗ ಹಾಗೇನಿಲ್ಲ, ಮುನ್ನ ಫಸ್ಟಿಗೆ ಟಿಕೆಟ್ ತೊಗೊಂಡು ಹೋಗ್ಬೇಕು ಎಂಟ್ರೆನ್ಸೆ. ಈ ಮುಂದೆ ಏನೇನೂ ಇರಲಿಲ್ಲ ನೋಡಿ, ಎಷ್ಟೊಂದು ಅಂಗಡಿಗಳಾಗಿದ್ದಾವೆ ಅಂದ್ರೆ ಅಷ್ಟು ಅಂಗಡಿಗಳ ಜಾತ್ರೆ ಥರ ಕಾಣ್ತಾ ಇದೆ. ಎಲ್ಲ ಹೋಮ್ ಮೇಡ್ ಚಾಕ್ಲೇಟು ಮತ್ತು ಮಸಾಲೆ ಸಾಮಾನು ಮತ್ತು ಎಲ್ಲ ಬ್ಯಾಗು ಅವೆಲ್ಲ ಸ್ಟೇಷ್ನರಿ ಸಾಮಾನು. ಮತ್ತು ಇಲ್ಲಿ ನೋಡಿ ವೈನ್ ಇದೆ ನೋಡಿ. ಇಲ್ಲಿ ವೈನೂ ಹೋಮ್ ಮೇಡ್ ಇದನ್ನು ಇಲ್ಲಿ ಮಡಿಕೇರಿ ಕಡೆ ಕೂರ್ಗ್ ಕಡೆ ಫೇಮಸ್ ಅದು. ಎಲ್ಲ ಅದೇ ಶಾಪ್ಗಳು ಇದಾವೆ ನೋಡಿ, ಎಷ್ಟೊಂದು ಇದಾವೆ ಅಂತ ನನಗೆ ನೋಡಿ ಆಶ್ಚರ್ಯ ಐತಿ, ಏನಪ್ಪ ಇಷ್ಟೊಂದು ಇಂಪ್ರೂವ್ ಆಗಿದೆ ಅಲ್ಲ ಅಂತ. ನೋಡಿ ಇದು ಕಾವೇರಿ ನಿಸರ್ಗಧಾಮ ಅಂತಿದೆ ಎಂಟ್ರೆನ್ಸು. ಇಲ್ಲಿ ಟಿಕೆಟ್ ತೊಗೊಂಡೆ ಎಂಟ್ರೆನ್ಸಿಗೆ ಹೋಗ್ಬೇಕು ನಾವು. ಅದಂತರ ಆಗಲಿಲ್ಲ ಅಲ್ಲ ಅಂತಂದು ಮುಂದೆ ನಿಂತ್ಕೊಂಡು ಒಂದು ಗ್ರೂಪ್ ಫೋಟೋ ಆದರೂ ಇರಲಿ ಅಂತಂದು ಒಂದು ಫೋಟೋ ತೆಗೆಸ್ಕೊಂಡ್ವಿ ನಾವು. ಅದಾದಮೇಲೆ ನಮ್ಮ ಫ್ರೆಂಡು ಹೇಮಾ ಅಂತ ಇದ್ದಾರೆ, ಅವರು ರಿಲೇಟಿವ್ಸ್ ಮನೆ ಇತ್ತು ಅಲ್ಲೇ ಆನ್ the ವೇದಲ್ಲೇ. ಸರಿ ನಮ್ಮ ತಂಗಿ ಮನೆಗೆ ಹೋಗೋಣ ಅಂತಂದು ಅವ್ರ ಮನೆಗೆ ಕರ್ಕೊಂಡು ಬಂದರು. ಇಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಂದರೆ ಅವರು ಅಷ್ಟು ಪ್ರೀತಿಯಿಂದ ಟ್ರೀಟ್ ಮಾಡಿದ್ರು. ಹೋದ ತಕ್ಷಣ ಸ್ನ್ಯಾಕ್ಸ್ ಕೊಟ್ಟರು, ಮತ್ತು ಕಾಫಿ ಕೊಟ್ಟರು, ಅಷ್ಟು ಪ್ರೀತಿಯಿಂದ ಮಾತಾಡಿಸಿದ್ರು ಎಲ್ಲರೂ. ಅವ್ರ ಯಜಮಾನ್ರು, ಅವರ ಅತ್ತೆ ಮಾವ ಎಲ್ಲರೂ, ಇಲ್ಲ ಇರ್ರಿ ಇನ್ನೊಂದು 2 ಅವರ್ ಇರ್ರಿ, ನಾವು ಅಡುಗೆ ಮಾಡಿ ಊಟ ಮಾಡ್ಕೊಂಡು ಹೋಗ್ರಿ ಅಂತ, ಊಟದ ಟೈಮ್ ಆಗಿದೆ, ಊಟ ಮಾಡ್ದಾರ್ದೆ ಅದು ಹೆಂಗೆ ಹೋಗ್ತೀರಾ, ನಮಗೆ ಚೆನ್ನಾಗಿ ಅನ್ಸಲ್ಲ ಅಂತ ತುಂಬ ಪಾಪ ಬೇಡ್ಕೊಂಡ್ರು ಅವರು. ನಮಗಿಲ್ಲ ಲೇಟ್ ಆಗುತ್ತೆ ಅಂತೇಳಿ ಎಸಿಂದ ನಾವು ಇಲ್ಲ ಬೇಡ ಮತ್ತೊಂದು ಸಲ ಬರ್ತೀವಿ ಅಂತ ಹೇಳಿದ್ವಿ. ತುಂಬ ಪ್ರೀತಿಯಿಂದ ನೋಡಿಕೊಂಡ್ರು ಅವರು. ಮನೇನೂ ಎಷ್ಟು ಅಂದರೆ ಒಂದು 25 ವರ್ಷದ ಆಯ್ತಂತೆ ಮನೆ ಕಟ್ಟಿ, ಆದ್ರೂ ಎಷ್ಟು ಚೆನ್ನಾಗಿದೆ ಮನೆ, ದೊಡ್ಡದಾಗಿದೆ, ತುಂಬ ಇಷ್ಟ ಆಯಿತು ಮನೆ ನನಗೆ. ಹಾಗಾಗಿ ಅವರಿಗೆ ಕೇಳಿಕೊಂಡೆ, ಮನೆ ಇಷ್ಟ ಆಗಿದೆ ನನಗೆ ಒಂದು ವಿಡಿಯೋ ಮಾಡೋಕ್ಕೆ ಕೊಡ್ತೀರಾ ಅಂದ್ರೆ ಅದು ಆಯಿತು ಮಾಡಿ ವಿಡಿಯೋ ಅಂತ ಹೇಳಿದರು ಅವರು. ಯಾಕೆಂದರೆ ಒಬ್ರೊಬ್ರು ಇಷ್ಟಪಡಲ್ವಲ್ಲ ಯೂಟ್ಯೂಬಲ್ಲಿ, ಹಾಗಾಗಿ ಅವ್ರಿಗೆ ಪರ್ಮಿಷನ್ ತೊಗೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೆ ನಾನು. ನೋಡಿ ಇವೆಲ್ಲ ವಿಡಿಯೋ ಮಾಡಿದೆ, ಇವರನ್ನೆಲ್ಲರೂ ಮಾತಾಡಿಸ್ತಾ ಇದ್ದೀನಿ ಬನ್ನಿ.
Hi
ನಿಮಗೆ ಒಳ್ಳೆ ಊಟ ಸಿಗೋದಿಲ್ಲ.
hi, how are you? What is your name? ನಿನ್ನ ಹೆಸರೇನು?
ವೀಕೆಂಡ್ಸ್ ಬರ್ಬಾರ್ದು.
ನನ್ನ ಹೆಸರು ಕೃಪಾಲ್.
ಕೃಪನ್. ಏನು ಓದ್ತಾ ಇದೀಯಾ?
ಮಧ್ಯಾಹ್ನ ಎಲ್ಲಿ ಊಟ ಮಾಡಿದ್ರಿ?
ಸಿಕ್ಸ್ತ್. ಎಲ್ಲಿ?
ಉದ್ಗಮ್.
ಹಾಂ, ಜೋರು ಮಾತಾಡು.
ಉದ್ಗಮ್. ಉದ್ಗಮ್.
ಉದ್ಗಮ್. ಯಾವ ಸ್ಟ್ಯಾಂಡರ್ಡು?
6.
ಹೌದು, ದೇವಸ್ಥಾನದಲ್ಲಿ ಊಟ ಮಾಡಿದ್ರಾ?
ಸಿಕ್ಸ್ತ್. ಓಕೆ, ಚೆನ್ನಾಗೋದು, ಆಲ್ the best. ಹ್ಞೂ, Okay.
Thank you.
ಮತ್ತು ಫ್ರೆಂಡ್ಸ್, ಯಾಕಪ್ಪ ಇವ್ರ ಮನೆ ಕತ್ಲು ಕತ್ಲ ಇದೆ ಅಲ್ಲ, ಇಷ್ಟು ದೊಡ್ಡ ಮನೆ ಇದೆ ಅಲ್ಲ, ಯಾಕೆ ಕತ್ಲಿದೆ ಅಂತ ಅಂತಿರ್ಬೋದು ನೀವು. ಯಾಕೆ ಇಲ್ಲ, ಇವರು ಒಂದೆರಡು ದಿನದಿಂದ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಸಿದ್ರಂತೆ. ಕ್ಲೀನ್ ಮಾಡಿಸುವಾಗ ಅವರು ಕ್ಲೀನ್ ಮಾಡುವಾಗ ಏನು ಮಾಡಿದಾರೆ ಏನೋ ವೈರದ್ದು ಅದೆಲ್ಲ ಕಲೆಕ್ಷನ್ ಅದೆಲ್ಲ, ಹಾಗಾಗಿ ಎಲ್ಲ ಕಲೆಕ್ಷನ್ ಹೋಗಿಬಿಟ್ಟಿದೆ ಅಂತೆ. ಅವ್ರು ಕರಿತಾ ಇದ್ದಾರೆ, ಯಾರೂ ಬರ್ತಾ ಇಲ್ಲ ಅಂತೆ ರಿಪೇರಿ ಮಾಡೋಕ್ಕೆ.
ಬರ್ತೀವಿ ಬರ್ತೀವಿ ಅಂತೇಳಿ ಬರ್ತಾ ಇಲ್ಲಂತೆ. ಹಾಗಾಗಿ ಲೈಟೆಲ್ಲ ಡಿಮ್ ಡಿಮ್ ಆಗಿದೆ. ಇದು ದೇವ್ರ ಮನೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ದೇವ್ರ ಮನೆ ಅಷ್ಟು ಚೆನ್ನಾಗಿದೆ. ಫಸ್ಟಿಗೆ ನೋಡಿದ್ರಲ್ಲ ಎರಡು ಬಾಗ್ಲ ನವಿಲಿರೋದು, ಅದೊಂಥರ ಫ್ರೀ ಹ್ಯಾಂಡ್ ಡಿಸೈನ್ ಇದ್ದಂಗೆ ಇತ್ತು. ತುಂಬ ಇಷ್ಟ ಆಯಿತು ನನಗೆ. ಒಳಗಡೆನೂ ಮರದ್ದು ಮಂಟಪ ಮಾಡಿದ್ದಾರೆ ನೋಡಿ, ತುಂಬ ಇಷ್ಟ ಆಯಿತು ದೇವ್ರ ಮನೆ ನೋಡಿ ನನಗೆ. ಇದು ಅಡುಗೆ ಮನೆ ನೋಡಿ, ಅಡುಗೆ ಮನೆಯೂ ಎಷ್ಟು ದೊಡ್ಡದಾಗಿದೆ ನೋಡಿ ಅಡುಗೆ ಮನೆ. ಈಗೆಲ್ಲ ಚಿಕ್ಕ ಚಿಕ್ಕದೇ ಇರುತ್ತೆ, ಇವ್ರದ್ದು ಇಲ್ಲ, ತುಂಬ ದೊಡ್ಡದಾಗಿದೆ. ಇದು ವಾಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಮುಖ, ತುಂಬ ಇಷ್ಟ ಆಯಿತು ನನಗೆ ಇದು ವಾಸು. ಇದು ನೋಡಿ ಇವಾಗ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಮತ್ತೆ ಎಲ್ಲ ಮನೆಯದೆಲ್ಲ. ಇಲ್ಲೊಂದು ಮರದ ಗನ್ ಮಾಡಿಟ್ಟಿದ್ದಾರೆ ನೋಡಿ, ಅದಂತೂ ತುಂಬ ಇಷ್ಟ ಆಯಿತು ನನಗೆ. ನಮ್ಮಮ್ಮ ಮನೇಲಿ ಒರಿಜಿನಲ್ ಗನ್ ಇದೆ ಅಲ್ಲ, ಅದೇ ಥರ ಇವರು ಮರದ್ದು ಮಾಡಿಟ್ಟಿದ್ದಾರೆ. ಅದಾದಮೇಲೆ ಒಂದು ಫ್ಯಾಮ್ಲಿ ಫೋಟೋ ತೆಗೆಸ್ಕೊಳ್ಳೋಣ ಅಂತಂದು ಅವ್ರ ಜೊತೆ ಎಲ್ಲ ನಿಂತು ಒಂದು ಫೋಟೋ ತೆಗೆಸ್ಕೊಂಡ್ವಿ. ಇದು ಮನೆ ಹೊರಗಡೆ ಗಾರ್ಡನ್ ನೋಡಿ ಅವ್ರದ್ದು, ಇಷ್ಟು ದೊಡ್ಡದಾಗಿದೆ ಜಾಗ ಅವ್ರದ್ದು ಹೊರಗಡೆನೂ ಅಷ್ಟು ಚೆನ್ನಾಗಿದೆ ಮನೆ. ತುಂಬ ಖುಷಿ ಆಯಿತು, ಅವರು ಖುಷಿ ಆದರು ಅವರು ಮಾಡಿದ್ದು ಟ್ರೀಟ್ ನೋಡಿ. ಈಗ ಮತ್ತೆ ನಮ್ಮದು ರಿಟರ್ನ್ ಜರ್ನಿ ಸ್ಟಾರ್ಟ್ ಆಯಿತು. ಮತ್ತೆ ಡ್ಯಾನ್ಸ್ ಮಾಡ್ತಾ ಇದ್ದೀವಿ ನೋಡಿ, ನಾವು ಫುಲ್ ಎಂಜಾಯ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಫುಲ್ ವ್ಯಾನಲ್ಲೆಲ್ಲ ಡಿಸ್ಕೋ ಲೈಟ್ ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಎಂಜಾಯ್.
ಅಲ್ಲ, bye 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 bye. It's very nice.
ಚೆನ್ನಾಗಿತ್ತಲ್ಲ, ಫುಲ್ ಎಂಜಾಯ್ ಮಾಡಿದ್ವಲ್ಲ. ಮತ್ತೆ ಆದಷ್ಟು ಬೇಗ ನೆಕ್ಸ್ಟ್ ಇನ್ನೊಂದು. ಓಕೆ,
ನೆಕ್ಸ್ಟ್ ಟೈಮ್ ಪ್ಲಾನ್ ಮಾಡೋಣ, ನ್ಯೂ ಇಯರ್ ಪ್ಲಾನ್ ಮಾಡೋಣ.
ನೋಡೋಣ.
ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು one day trip video ನಿಮ್ಮೆಲ್ರಿಗೂ ಹೇಗನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಗೆಲ್ಲ ಶೇರ್ ಮಾಡಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಟಾಟಾ, ಬಾಯ್ ಬಾಯ್.